ಸಮಸ್ತ ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಒಬ್ಬರ ಅಡಿಕೆ ತೋಟದಲ್ಲಿದ್ದೇವೆ. ಈ ಅಡಿಕೆ ತೋಟದಲ್ಲಿ ನಿಮಗೆ ಕಂಡು ಬರ್ತಾ ಇದೆ ಒಂದು ಬಳ್ಳಿ ಹಾಕಿದ್ದಾರೆ. ಈ ಬಳ್ಳಿಯ ಹೆಸರು ನಿಮಗೇನಾದರೂ ಗೊತ್ತಿದ್ದರೆ ಈ ವಿಡಿಯೋಗೆ ಕಮೆಂಟ್ ಮಾಡಿ, ಈ ಬಳ್ಳಿಯ ಹೆಸರು ಏನು ಅಂತ ನೋಡೋಣ, ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ. ನೋಡಿ, ನಿಮಗೆ ಈ ತೋಟದಲ್ಲಿ ಸುತ್ತ ಬಳ್ಳಿ ಹಾಕಿದ್ದಾರೆ. ಇದರ ಹಾಕಿರುವ ಒಂದು ಉದ್ದೇಶ, ಇದರಿಂದ ತುಂಬಾ ಒಂದು ಉಪಯೋಗ ಇದೆ ಈ ಒಂದು ತೋಟಕ್ಕೆ. ಮತ್ತು ಇವರು ಮುಂಚೆ ಯಥೇಚ್ಛವಾಗಿ ಅಂದರೆ ಹೆಚ್ಚಾಗಿ ಸ್ವಲ್ಪ ರಾಸಾಯನಿಕ ಗೊಬ್ಬರನ ಬಳಸ್ತಾ ಇದ್ರಂತೆ. ರಾಸಾಯನಿಕ ಗೊಬ್ಬರ ಬಳಸಿದಾಗ ಏನಾಗಿದೆ, ಇವರ ತೋಟದಲ್ಲಿ ಫಸಲು ಕಡಿಮೆ ಆಗಿ ರೋಗ ಜಾಸ್ತಿ ಆಗಿದೆ. ಆಗ ಇವರು ಸ್ವಲ್ಪ ಅಂದರೆ ಹಲವಾರು ಕೃಷಿ ತಜ್ಞರನ್ನ ವಿಚಾರಿಸಿದ್ದಾರೆ. ಅವರು ಹೇಳಿದ್ದು ಇಷ್ಟೇ ಅಂತ, ಇವ್ರಿಗೆ ನಿಮ್ಮ ಒಂದು ಭೂಮಿ ಫಲವತ್ತತೆ ಕಳ್ಕೊಂಡಿದೆ, ಸೊ ನೀವು ಯಥೇಚ್ಛವಾಗಿ ನಿಮ್ಮ ಒಂದು ಭೂಮಿಗೆ ಕೊಟ್ಟಿಗೆ ಗೊಬ್ಬರ ಹಾಗೆ ಸಾವಯವ ಗೊಬ್ಬರ ಮತ್ತು ಹಸಿರೆಲೆ ಗೊಬ್ಬರನ ಹಾಕಿ ನಿಮ್ಮ ಒಂದು ಭೂಮಿಗೆ ಅಂತ ಹೇಳಿ ಅವರು ಹೇಳಿದಾಗ, ಇವರಿಗೆ ನಾವು ಹಸಿರೆಲೆ ಗೊಬ್ಬರನ ಈ ವರ್ಷ ಮಾಡೋಣ ಅಂತ ಹೇಳ್ಬಿಟ್ಟು ಇವರು ಈ ಒಂದು ಬಳ್ಳಿನ ಆಯ್ಕೆ ಮಾಡಿಕೊಂಡು ಅವರ ಒಂದು ಅಂದರೆ ಅವರ ತೋಟಕ್ಕೆ ಹಾಕಿದ್ದಾರೆ.
ವರ್ಷಕ್ಕೊಂದ್ಸರಿ ಎಷ್ಟು ಹೊಡೆಯೋದು?
ಈಗ ಈ ಒಂದು ತೋಟದಲ್ಲಿ ನಿಮಗೆ ಕಂಡು ಬರ್ತಾ ಇರ್ಬೋದು, ಈ ಒಂದು ಬಳ್ಳಿ ಅವರ ತೋಟದಲ್ಲಿ ಹಾಕಿ ಒಂದು 25ರಿಂದ 30 ದಿನ ಆಗಿರ್ಬೋದು, ಒಂದು ತಿಂಗಳು ಆಗಿರ್ಬೋದು.
ಒಂದೇ ಸಾರಿ ಹೊಡೆದ್ರೆ ಒಂದೇ. ಇದು ಏನ್ ಮಾಡ್ತದೆ ಗೊತ್ತಾನ? Velvet Bean ಬಳ್ಳಿ ನೋಡಕ್ ಹಿಂಗ್ ಐತಲ್ಲ ಇದು, ಇದೋಟ್ ಕವರ್ ಹಾಕ ಈಟ್ ಹತ್ರ ಕವರ್ ಹಾಕತ್ತೆ, ಮರಕ್ಕೆ ಹೋಗ್ತತೆ.
ಈ ಒಂದು ತಿಂಗಳಿಗೆ ಇಷ್ಟು ಬಂದಿರುತ್ತೆ ಈ ಒಂದು ಬಳ್ಳಿ ನಿಮಗೆ ಕಾಣ್ತಾ ಇರ್ಬೋದು. ಹಾಗೆ ಇವರು ಅಡಿಕೆ ಸಿಪ್ಪೆನೂ ಕೂಡ ಹಾಕಿದ್ದಾರೆ. ಬಳ್ಳಿ ನೋಡಿದರೆ ಚೆನ್ನಾಗೇ ಕಾಣ್ತಾ ಇದೆ, ಒಂದು ಸ್ವಲ್ಪ ಇದೆ, ಚೆನ್ನಾಗೇ ಇದೆ.
ಆಮೇಲೆ ಈ ಏನಾಗತ್ತಪ್ಪ ಅಂದ್ರೆ ಈ ಬೇರೆ ಬೀಜ ಎಲ್ಲ ಗಿಡನೇ ಬೆಳೆಯಕ್ ಬಿಡಲ್ಲ.
ಇದಿನ್ನೂ ಒಂದು 25ರಿಂದ ಒಂದು ತಿಂಗಳು ಆಗಿರ್ಬೋದು ಅಷ್ಟೇ.
ಈ ವರ್ಷ ನಾನೇ ಬಿಟ್ಟಿದ್ದೀನಿ,
ಈ ಒಂದು ಬಳ್ಳಿ ಹೆಸರು ನಿಮ್ಗೆ ಏನಾದರೂ ಗೊತ್ತಿದ್ದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ.
ಬೆಳೆಯಕ್ಕೆ. ಹಿಂಗಾಗಿ ಏನಾಗತ್ತಪ್ಪ ಅಂದ್ರೆ
ಅದಾದಮೇಲೆ ಇದರಿಂದ ತುಂಬಾ ಒಂದು ಉಪಯೋಗ ಇದೆ. ಈ ಒಂದು ಉಪಯೋಗ ಏನು ಅಂದರೆ, 4 ವರ್ಷ 5 ವರ್ಷ ನೀವೇನಾದರೂ ಆಗಿ ಗಿಡ ಕಟ್ಟಿ ಆಗಿದ್ದರೆ, 4-5 ವರ್ಷ ಆಗಿದ್ದರೆ ಆ ಸಣ್ಣ ಗಿಡದಲ್ಲಿ ನೀವು ಈ ಒಂದು ಬಳ್ಳಿನ ಹಾಕ್ಬೋದಂತೆ. ಈ ಒಂದು ಬಳ್ಳಿ ಹಾಕಿದರೆ ನಿಮ್ಮ ಒಂದು ಗಿಡಗಳು ಚೆನ್ನಾಗೇ ಬರುತ್ತೆ. ಹಾಗೆ ಮುಂದೆ ಚೆನ್ನಾಗೇ ನಿಮ್ಮ ಫ್ಯೂಚರಲ್ಲಿ ಚೆನ್ನಾಗೇ ಒಂದು ಫಸಲು ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಈ ಒಂದು ತೋಟದ ಮಾಲೀಕರ ಹತ್ರ ಕೂಡ ಮಾತಾಡಿದ್ದೇವೆ. ಸರ್, ನಿಮ್ಮ ಅಂದರೆ ನೀವು ಮಾತಾಡ್ತೀರಾ ವಿಡಿಯೋದಲ್ಲಿ ಅಂತ ಕೇಳಿದಾಗ, ಬನ್ನಿ ಸರ್, ರೈತರು ತುಂಬಾ ಒಂದು ಅವರ ತೋಟಕ್ಕೆ ಅದು ಇದು ಬಳಸಿ ತುಂಬ ತೋಟಗಳನ್ನ ಹಾಳು ಮಾಡ್ಕೊತಾ ಇದ್ದಾರೆ, ನನಗೆ ಗೊತ್ತಿರೋದನ್ನ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವರು ಇರೋ ಕೆಲಸನ ಬಿಟ್ಟು ನಮ್ಮ ಹತ್ರ ಒಂದು ವಿಡಿಯೋ ಕೂಡ ಅವರು ಮಾಡಿದ್ದಾರೆ. ಆ ವಿಡಿಯೋ ಕೂಡ ಲಭ್ಯವಿದೆ ನಿಮಗೆ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ. ನಿಮಗೆ ಕೊನೆಯದಾಗಿ ಎಂಡ್ ಸ್ಕ್ರೀನಲ್ಲಿ ಈ ಒಂದು ವಿಡಿಯೋ, ಆ ಒಂದು ವಿಡಿಯೋ ಬರುತ್ತೆ.
ಆಮೇಲೆ ನಾನೇ ಮಾಡಿದೆ, ಮಳೆ ಜಾಸ್ತಿ ಆಗ್ಬಿಡುತ್ತೆ ಮತ್ತೆ ಇದಾಗ್ಬಿಡ್ತದೆ, ನೀರು ಬಿಟ್ಬಿಡೋದು ಅಂತ ನಾನೇ ಮಾಡಿದೆ.
ದಯವಿಟ್ಟು ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ಆ ಒಂದು ವಿಡಿಯೋಗೆ ನಿಮಗೆ ಕರ್ಕೊಂಡು ಹೋಗುತ್ತೆ ಯೂಟ್ಯೂಬ್ ಚಾನಲು.
ಎಲ್ಲ ಕುಡುಗಲ ಹೊಡೆದು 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 ಹೊಡೆದೆ. ಯಾರ್ಯಾರನ್ನ ಮಿಷಿನ್ ಹೊಡಿಯೋಕೆ ಕೇಳಿದೆ, ರಂಗ್ ಬರ್ತೀನಿ ಅಂದ. ಬರ್ತೀನಿ ಕಾರಣ ಒಂದು 4 ಲೇಟ್ ಹಾಕತ್ತೆ ತಡಿ ನೋಡೋಣ ಅಂತಂದ. ತೆಗಿ ಅವನಿಗೇನು ಒಂದು ವಾರ ಕೇಳಿದೆ, ತಗೋಣ ಅಡಿಕೆ ಆಗಲಿ ತಗೋಣ ಅಡಿಕೆ ಆಗಲಿ ಅಂದ. ಆಮೇಲೆ ನಾನೇ ಮಾಡಿದೆ, ಸುಮ್ಮನೆ ಕುಡುಗಲ್ ತಗೊಂಡಾಗ ಹೊಡೆದೆ. 3 ದಿವಸನ 4 ದಿವಸನ ಹಿಡೀತು ಓಟು. ಕುಡುಗಲ ಹೊಡೆದ್ನ. ಆಮೇಲೆ ಮೊನ್ನೆ ಮಳೆ ಬಂತ ಅಲ್ಲೇ ತಿಂಡಿ ಅಲ್ಲಿ
ವೀಕ್ಷಕರೇ, ಈ ಬಳ್ಳಿಯ ಬೀಜ ಬೇಕಾದರೆ ನಿಮಗೆ ನಾನು ಹಾಕುವ ಎಂಡ್ ಸ್ಕ್ರೀನಲ್ಲಿ ವಿಡಿಯೋ ಬರುತ್ತಲ್ಲ, ಆ ಒಂದು ವಿಡಿಯೋ ನೋಡಿ.
ನೋಡಿಲ್ಲ ನಾನು.
ಅದರಲ್ಲಿ ಅವರ ಅಡ್ರೆಸ್ಸು, ಅವರ ನಂಬರು, ಅವರ ಊರು ಎಲ್ಲ ಕೊಟ್ಟಿದ್ದೇನೆ. ಅವ್ರ ಹತ್ರ ಈ ಒಂದು ಬಳ್ಳಿಯ ಬೀಜ ಲಭ್ಯವಿದೆ. ನೀವು ಅವ್ರಿಗೆ ಕಾಲ್ ಮಾಡಿ ಅಥವಾ ನೀವೇ ಹೋಗಿ ಬೈ ಮಾಡ್ಕೋಬೋದು, ಅಂದರೆ ಪರ್ಚೇಸ್ ಮಾಡ್ಬೋದು, ಅಂದರೆ ತರ್ಬೋದು. ಮತ್ತು ವಿಡಿಯೋನ ಮುಗಿಸೋಣ. ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಬೆಳೆಸಿ. ಇದಕ್ಕಿಂತ ಯಥೇಚ್ಛವಾಗಿ ಒಳ್ಳೆಯ ಉತ್ತಮವಾಗಿರುವಂಥ ಇನ್ನೂ ವೀಡಿಯೋಗಳು ಬರುತ್ತೆ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲ ರೈತರಿಗೂ ನಮಸ್ಕಾರ.